ಖಜಾನೆಯ ಹಣವನ್ನ ಬಳಸಿ ಬಾಬರಿ ಮಸೀದಿಯನ್ನು ನಿರ್ಮಿಸಲು ಪ್ರಥಮ ಪ್ರಧಾನಿ ನೆಹರು ಬಯಸಿದ್ದರು ಮತ್ತು ಇದಕ್ಕೆ ಗೃಹ ಸಚಿವ ಸರ್ದಾರ್ ಪಟೇಲ್ ಅವರು ವಿರೋಧ ವ್ಯಕ್ತಪಡಿಸಿದ್ದರಿಂದ ನೆಹರು ಬಯಕೆ ಈಡೇರಲಿಲ್ಲ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೀಡಿರುವ ಹೇಳಿಕೆ ಇದೀಗ ಚರ್ಚೆಗೊಳಗಾಗಿದೆ. ಇದು ಸುಳ್ಳಿನ ಕಂತೆ ಎಂದು congress ಹೇಳಿದೆ. ವಾಟ್ಸ್ಆಪ್ ಯೂನಿವರ್ಸಿಟಿಯಿಂದ ಹಾಕಿಕೊಳ್ಳಲಾದ ಮಾಹಿತಿ ಇದು ಎಂದು congress ಕಿಡಿಕಾರಿದೆ. ದೇಶದ ಪ್ರಮುಖ ಸಮಸ್ಯೆಗಳನ್ನು ಚರ್ಚೆಯಾಗದಂತೆ ನೋಡಿಕೊಳ್ಳುವ ಉದ್ದೇಶದ ಭಾಗವಾಗಿ ಅವರು ಈ ಹೇಳಿಕೆಯನ್ನು ನೀಡಿದ್ದಾರೆ ಎಂದು congress ಹೇಳಿದೆ.
जब पंडित जवाहरलाल नेहरू बाबरी मस्जिद के मुद्दे पर सरकारी खजाने से पैसा खर्च करने की बात जब उन्होंने छोड़ी छेड़ी थी, सरकारी खजाने से पैसा खर्च करके बाबरी मस्जिद बनवाई जानी चाहिए, उसका भी विरोध यदि किसी ने किया था तो गुजराती मां की कोख से पैदा हुए सरदार वल्लभ भाई पटेल ने ही किया था मेरे बहन।
ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಗುಜರಾತ್ನ ವಡೋದರದಲ್ಲಿ ಏರ್ಪಡಿಸಲಾಗಿದ್ದ ಸಭೆಯಲ್ಲಿ ರಾಜನಾಥ್ ಈ ಹೇಳಿಕೆ ನೀಡಿದ್ದಾರೆ. ಹಾಗಂತ ಈ ಹೇಳಿಕೆಗೆ ಅವರು ಯಾವ ಆಧಾರವನ್ನು ಕೊಟ್ಟಿಲ್ಲ. ಗ್ರಾಕ್ ಸಹಿತ ಯಾವುದೇ ಮೂಲಗಳಲ್ಲೂ ಇದಕ್ಕೆ ಆಧಾರವೂ ಸಿಗುತ್ತಿಲ್ಲ. congress ಇನ ವಿರೋಧವನ್ನು ರಾಜಕೀಯ ವಿರೋಧ ಎಂದು ಹೇಳಿ ತಳ್ಳಿ ಹಾಕಬಹುದಾದರೂ ಅವರ ಹೇಳಿಕೆಯನ್ನ ಸಾಬೀತುಪಡಿಸುವ ಇನ್ಯಾವ ಆಧಾರಗಳು ಸಿಗದೇ ಇರುವುದರಿಂದ ರಾಜನಾಥ್ ಸಿಂಗ್ ಅವರ ಹೇಳಿಕೆ ಪ್ರಶ್ನಾರ್ಹವಾಗುತ್ತದೆ.
It's a complete lie by Rajnath Singh ji. We all know that Pandit Nehru and Sardar Patel had a cordial relationship, and uh, Pandit Nehru's logic was very simple. Public money should not be sent on, uh, spent on any kind of mosque, tem- temple, churches or gurudwaras. It should be people's contribution. People should contribute and build their beliefs. This thing, not government money should be there. Rajnath Singh ji is stooping to this level. He is spreading a lie. I condemn this kind of lies from Rajnath Singh ji.
ಸಾವಿರದ ಒಂಬೈನೂರ ಐವತ್ತರಲ್ಲಿ ಗೋಪಾಲ್ ಸಿಂಗ್ ವಿಶಾರದ್ ಮತ್ತು ಜಹೂರ್ ಅಹಮದ್ ಅವರ ಮೊಕದ್ದಮೆಯಲ್ಲಿ ನೆಹರು ಸರ್ಕಾರದ ನಿಲುವು ಸ್ಪಷ್ಟವಾಗುತ್ತದೆ. ಬಾಬರಿ ಮಸೀದಿಯ ಕುರಿತಂತೆ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ನೆಹರು ಸರ್ಕಾರ ಆಗ ಆದೇಶಿಸಿತ್ತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಬರಿ ಮಸೀದಿ ಒಳಗೆ ವಿಗ್ರಹವನ್ನು ಇರಿಸಲಾಗಿದೆ ಎಂಬ ಆರೋಪ ಮತ್ತು ವಿವಾದದ ಮಧ್ಯೆ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಲು ನೆಹರು ಆದೇಶಿಸಿದ್ದರು. ಇದರ ಆಚೆಗೆ ನೆಹರು ಅವರು ಬಾಬರಿ ಮಸೀದಿಯನ್ನು ನಿರ್ಮಿಸಲು ಯೋಚಿಸಿದ್ದರು ಎಂಬುದಕ್ಕೆ ಐತಿಹಾಸಿಕವಾಗಿ ಯಾವುದೇ ದಾಖಲೆಗಳು ಸಿಗ್ತಿಲ್ಲ. ಹೀಗಿರುವಾಗ ರಾಜನಾಥ್ ಸಿಂಗ್ ಅವರು ಇಂತಹದೊಂದು ಹೇಳಿಕೆಯನ್ನು ಕೊಟ್ಟಿರೋದಕ್ಕೆ ಕಾರಣ ಏನು ಎಂಬ ಚರ್ಚೆ ನಡೀತಾ ಇದೆ. ಎಸ್ಐಆರ್ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಚರ್ಚಿಸಲು ವಿರೋಧ ಪಕ್ಷಗಳು ತಯಾರಿ ನಡೆಸುತ್ತಿರುವಾಗ ಮತ್ತು ದೇಶಾದ್ಯಂತ ಬಿಎಲ್ಒಗಳ ಆತ್ಮಹತ್ಯೆಯಿಂದ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಬೀಳುತ್ತಿರುವಾಗ ಅದರ ಮೇಲಿನ ಗಮನ ಬೇರೆಡೆಗೆ ಹರಿಸುವುದಕ್ಕಾಗಿಯೇ ಅವರು ಈ ಹೇಳಿಕೆ ನೀಡಿದ್ದಾರಾ ಎಂಬ ಚರ್ಚೆಯೂ ನಡೀತಾ ಇದೆ. ಈವರೆಗೂ ಯಾರೂ ಹೇಳದ ಮತ್ತು ಎಲ್ಲೂ ಚರ್ಚೆಯಾಗದ ವಿಷಯವೊಂದನ್ನು ರಾಜನಾಥ್ ಸಿಂಗ್ ಅಚಾನಕ್ಕಾಗಿ ಹೇಳುವುದಕ್ಕೆ ರಾಜಕೀಯ ಕಾರಣ ಇದೆಯೇ ಹೊರತು ಐತಿಹಾಸಿಕ ಆಧಾರಗಳು ಇರುವ ಸಾಧ್ಯತೆ ಇಲ್ಲ ಅಂತ ಹೇಳಲಾಗ್ತಿದೆ. ಇಲ್ಲಿರುವ ಇನ್ನೊಂದು ಸಂಗತಿ ಏನಂದ್ರೆ, ಹೀಗೆ ಹೇಳಿಕೆ ನೀಡಿದ ತಕ್ಷಣ bjp IT cell ಚುರುಕಾಗ್ತದೆ. ದೇಶಾದ್ಯಂತ ಈ ಹೇಳಿಕೆಯನ್ನು ಹಂಚುತ್ತದೆ. ಈ ಹೇಳಿಕೆಯ ಜೊತೆಗೆ ಇನ್ನಷ್ಟು ಕಥೆಗಳನ್ನು ಸೃಷ್ಟಿಸಿ ಹಂಚಿಕೊಳ್ಳುವ ಪ್ರಯತ್ನ ನಡೆಯುತ್ತೆ. ಹೀಗೆ ಜನರ ಮನಸ್ಸಿನಲ್ಲಿ ನೆಹರು ಅವರನ್ನ ಹಿಂದೂ ವಿರೋಧಿಯಾಗಿ ಮತ್ತು ಮುಸ್ಲಿಂ ಓಲೈಕೆಯ ವ್ಯಕ್ತಿಯನ್ನಾಗಿ ಬಿಂಬಿಸುವ ಶ್ರಮ ಯಶಸ್ವಿಯಾಗುತ್ತೆ. ಇದರ ಬಳಿಕ ಬರುವ ಸತ್ಯ ಸುದ್ದಿಗೆ ಇಷ್ಟು ಪ್ರಚಾರ ಸಿಗುವುದಿಲ್ಲ, ಅದನ್ನು ಹಂಚಿಕೊಳ್ಳುವವರು ಇರುವುದಿಲ್ಲ. ಇಂತಹದೊಂದು ತಂತ್ರದಿಂದಲೇ ಅವರು ಈ ಹೇಳಿಕೆಯನ್ನು ನೀಡಿದ್ದಾರಾ ಎಂಬ ಅನುಮಾನವೂ ಕಾಡುತ್ತಿದೆ.
ಅಂತೂ ರಾಜನಾಥ್ ಸಿಂಗ್ ಅವರಲ್ಲಿ congress ಆಧಾರವನ್ನ ಕೇಳ್ತಿದ್ರೆ ಅತ್ತ ರಾಜನಾಥ್ ಸಿಂಗ್ ಅವರು ಸುಮ್ಮನಿದ್ದಾರೆ. ವಾಟ್ಸ್ಆಪ್ನಲ್ಲಿ ಸುಳ್ಳು ಸುದ್ದಿಗಳಂತೂ ಧಾರಾಳ ಹರಿದಾಡ್ತಿದೆ. ಹೇಳಿಕೆ ನೀಡಿದವರ ಉದ್ದೇಶ ಇದುವೇ ಇರಬಹುದೇನೋ ಎಂಬ ಅನುಮಾನವೂ ಕಾಡ್ತಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.